ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮುಂದಿನ ವರ್ಷ ಅಂದರೆ 2026ರಲ್ಲಿ ಪಶ್ಚಿಮ ಬಂಗಾಳ ಚುನಾವಣೆ ಇದೆ. ಆದರೆ ಯಾವುದೇ ಒಂದು ಸಿನಿಮಾ ಬಿಡುಗಡೆಗೆ ಮುಂಚೆ ಮೊದಲು ಟೀಸರ್ ಬಿಡುಗಡೆ ಆಗತ್ತೆ, ಅದಾದ ನಂತರ ಟ್ರೇಲರ್ ಕೂಡ ರಿಲೀಸ್ ಆಗತ್ತೆ. ಈ ಎರಡನ್ನ ನೋಡಿದರೆ ಬಹುತೇಕ ಮುಂದೆ ಬರೋ ಸಿನಿಮಾ ಹೇಗಿರುತ್ತೆ ಅನ್ನೋ ಒಂದು ಸುಳಿವಂತೂ ನಮಗೆಲ್ಲ ಸಿಗುತ್ತೆ. ಅದೇ ರೀತಿ ಯಾವುದೇ ರಾಜ್ಯದ ಚುನಾವಣೆಗೂ ಮೊದಲು ಅಲ್ಲಿ ನಡೆಯೋ ಚಿಕ್ಕ ಪುಟ್ಟ ಚುನಾವಣೆಗಳು ಮುಂದಿನ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅನ್ನೋ ಸುಳಿವನ್ನು ಕೊಡುತ್ತವೆ. ಅದೇ ಥರ ಪಶ್ಚಿಮ ಬಂಗಾಳದಲ್ಲಿ ಈಗಾಗಲೇ 3 ಬಾರಿ ಗೆದ್ದು ಮುಖ್ಯಮಂತ್ರಿಯಾಗಿರೋ TMCಯ mamata banerjee 4ನೇ ಬಾರಿಗೆ ಮುಖ್ಯಮಂತ್ರಿ ಆಗೋ ಕನಸನ್ನ ಕಾಣ್ತಾ ಇದ್ದಾರೆ. ಆದರೆ ಏನು ಮಾಡೋದು, ಈ ಬಾರಿ TMC ಪಕ್ಷಕ್ಕೆ ದೊಡ್ಡ ಎದುರಾಳಿ ಅಂದರೆ ಅದು BJP. ಈಗ ಪಶ್ಚಿಮ ಬಂಗಾಳದಲ್ಲಿ ನಡೆದಿರೋ ಆ ಒಂದು ಚುನಾವಣೆ BJP ಗೆದ್ದು ಬೀಗ್ತಾ ಇದ್ರೆ ಮಮತಾ ಮಾತ್ರ ಸೋತು ಸುಣ್ಣವಾಗಿದ್ದಾರೆ. ಅವರ ಪಕ್ಷದ ಹೆಸರು ಹೇಳೋಕ್ಕೂ ಕೂಡ ಇಲ್ಲದ ಹಾಗೆ ಆಗಿದೆ. ಹಾಗಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಾ ಇದೆ? BJP clean sweep ಮಾಡಿರೋ ಚುನಾವಣೆ ಯಾವುದು? ಅಲ್ಲಿರೋ ಎಡತಿರ ಪಕ್ಷಗಳು ಎಲ್ಲಿಗೆ ಹೋದ್ವು? congress ಎಲ್ಲಿ ಮಲಗಿದೆ? BJP ಪಶ್ಚಿಮ ಬಂಗಾಳದಲ್ಲಿ ಮಾಡಿಕೊಂಡಿರೋ ತಂತ್ರ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಹಿಂಗೂ ಆಗತ್ತೆ ಅನ್ನೋದನ್ನ mamata banerjee ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಕಳೆದ 15 ವರ್ಷಗಳಿಂದ ಬಂಗಾಳವನ್ನು ಆಳಿ ಹಾಳು ಮಾಡಿರೋದು TMC ನಾಯಕಿ mamata banerjee. ಇಲ್ಲಿ ಕೂತ್ಕೊಂಡು ಮಾತಾಡೋರಿಗೆ ಪಶ್ಚಿಮ ಬಂಗಾಳ ದೊಡ್ಡದಾಗಿ ಸೂಪರ್ ಆಗಿದೆ ಅನ್ನೋ ರೀತಿ ಕಾಣಬಹುದು. ಆದರೆ ಅಲ್ಲಿ ಹೋದಾಗ ಗೊತ್ತಾಗತ್ತೆ ಅಲ್ಲಿನ ಪರಿಸ್ಥಿತಿ. ಈ ಪಶ್ಚಿಮ ಬಂಗಾಳಕ್ಕೆ ಹೋದರೆ ನಾವು ಭಾರತದಲ್ಲಿ ಇದ್ದೀವಿ ಅನ್ನಿಸೋದೇ ಇಲ್ಲ, ಬದಲಾಗಿ ಪಾಕಿಸ್ತಾನದ ಯಾವುದೋ ಒಂದು ಭಾಗದಲ್ಲಿ ಇದ್ದೀವಿ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಈ ಪಶ್ಚಿಮ ಬಂಗಾಳ ಇದೆ. ಇದಕ್ಕೆಲ್ಲ ಕಾರಣ ಅಂದರೆ ಪಶ್ಚಿಮ ಬಂಗಾಳವನ್ನು ಇಲ್ಲಿಯವರೆಗೆ ಆಳಿದವರು. ಯಾಕಂದರೆ mamata banerjee ಗೆಲ್ಲೋದಕ್ಕೆ ಮೊದಲು ಎಡಪಕ್ಷಗಳು ಮತ್ತೆ congress ಅಲ್ಲಿ ಗೆದ್ದು ಆಡಳಿತವನ್ನು ನಡೆಸಿದ್ವು. ಅದಾದ ನಂತರ mamata banerjee ಕಳೆದ 3 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅದೇನೇ ಆದರೂ ಅಲ್ಲಿ ನಡೆಯೋದು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರಗಳು. ಅವುಗಳನ್ನು ಮಾಡೋ ಬಹುತೇಕರು ಈ ಮಮತಾ ಪಕ್ಷದ ಜೊತೆಗೆ ಗುರುತಿಸಿಕೊಂಡವರೇ ಆಗಿರ್ತಾರೆ. ಜೊತೆಗೆ ಪೊಲೀಸರು ಕೇಸುಗಳ ತನಿಖೆಯನ್ನೇ ನಡೆಸಲ್ಲ. ಅದಕ್ಕೆ ಕಾರಣ mamata banerjee, ಅವರ ಪಕ್ಷದ ಮಂತ್ರಿಗಳು ಹಾಗೆ MLAಗಳು. ಆದರೂ ಮಮತಾ ಹೇಳೋದು ಮಾತ್ರ ನಾನು ಹೆಣ್ಣು ಮಕ್ಕಳನ್ನು ಕಾಯೋ ಮಹಾಮಾತೆ ಅಂತ. ಇರಲಿ ಬಿಡಿ, ಹಾಳಾಗಿ ಹೋಗಲಿ. ಈಗ ನಡೆಯೋ 2026ರ ಚುನಾವಣೆಗೆ ನೇರ ಸ್ಪರ್ಧೆ ಇರೋದು BJP ಮತ್ತು TMC ನಡುವೆ. ಇಲ್ಲಿ ಸುಮಾರು 3.5 ದಶಕಗಳು ಆಳಿದ ಎಡಪಕ್ಷಗಳು ಹೇಳೋಕೆ ಹೆಸರೇ ಇಲ್ಲದ ಹಾಗೆ ಹೋಗಿವೆ. congress ಅನ್ನೋ ಪಕ್ಷ ಅಲ್ಲಿ ಲೆಕ್ಕಕ್ಕೆ ಇಲ್ಲ. ಯಾಕಂದ್ರೆ congress ನ ಯುವರಾಜ, ಯೌವನ ರಾಜ rahul gandhi ಇದ್ರೆ ಬಂದ್ಬಿಟ್ಟು ಒಂದು ಸಲ ಟ್ರಿಪ್ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಕಡೆ ಚುನಾವಣೆ ಇದ್ದಾಗ ಹೇಗೆ ಬಂದು ಟ್ರಿಪ್ ಬೇಕೋ ಹಾಗೆ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಈ ಮನುಷ್ಯನಿಗೆ ಗೆಲ್ಲೋಕೆ ಏನು ತಂತ್ರ ಬೇಕೋ ಅದನ್ನ ಮಾಡಲ್ಲ, ಸೋಲೋಕೆ ಏನೆಲ್ಲ ಬೇಕೋ ಅದನ್ನ ಮಾಡ್ತಾ ಇರ್ತಾನೆ.
ಇನ್ನು ಕಳೆದ 10 ವರ್ಷಗಳ ಹಿಂದೆ ತನ್ನ ಅಸ್ತಿತ್ವವೇ ಇಲ್ಲದ bjp ಈಗ TMCಗೆ ದೊಡ್ಡ ತಲೆನೋವಾಗಿ ಟಕ್ಕರ್ ಕೊಡೋ ಮಟ್ಟಕ್ಕೆ ಬಂದಿದೆ. 2026ರ ಚುನಾವಣೆಯಲ್ಲಿ ಮಮತಾ ಬ್ಯಾನರ್ಜಿಯನ್ನು ಸೋಲಿಸಿ bjp ಬಂಗಾಳವನ್ನು ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತಾ ಅಂದರೆ ಇವತ್ತು ಇಡೀ ದೇಶದ ಮಾಧ್ಯಮಗಳು, bjp ಕಾರ್ಯಕರ್ತರು ಅಷ್ಟೇ ಯಾಕೆ, ಮಮತಾ ಪಕ್ಷದ ಕೆಲವರಿಗೂ ಅನ್ನಿಸ್ತಾ ಇದೆ ಪಶ್ಚಿಮ ಬಂಗಾಳದಲ್ಲಿ bjp ಅಧಿಕಾರಕ್ಕೆ ಬರುತ್ತೆ ಅಂತ. ಕೆಲ ದಿನಗಳ ಹಿಂದೆ amit shah ಸಂಸತ್ತಲ್ಲೇ ಎದೆಯನ್ನು ತಟ್ಟಿಕೊಂಡು ಹೇಳಿದ್ರು, ದೆಹಲಿಯನ್ನ ಗೆದ್ದಿದ್ದು ಆಯಿತು, ಈಗ ಬಂಗಾಳವನ್ನು ಗೆಲ್ತೀವಿ ಅಂತ. 2024ರಲ್ಲಿ ದೆಹಲಿಯನ್ನು ಗೆದ್ದಿರೋ bjp ಹುಮ್ಮಸ್ಸಲ್ಲಿ ಇದೆ ಅನ್ನೋದು ನಿಜ. ಅದಕ್ಕೂ ಮೊದಲು ಮಹಾರಾಷ್ಟ್ರ ಮತ್ತು ಹರಿಯಾಣವನ್ನು ಗುಡಿಸಿ ಗುಂಡಾಂತರ ಮಾಡಿತ್ತು bjp. ಅದರಲ್ಲೂ 2024ರ ಲೋಕಸಭಾ ಚುನಾವಣೆಯಲ್ಲಿ bjp weak ಆಗಿದೆ ಅನ್ನೋದನ್ನು ಬಹಳಷ್ಟು ಜನರು ಹೇಳ್ತಾ ಇದ್ರು, ವಿಪಕ್ಷಗಳು ಮಾತನಾಡ್ತಾ ಇದ್ವು. ಜೊತೆಗೆ 99 ಸೀಟುಗಳನ್ನು ಗೆದ್ದಿದ್ದ congress ಗೆದ್ದವರಿಗಿಂತ ಹೆಚ್ಚು ಖುಷಿಯನ್ನು ಪಟ್ಟು ಒಂದಷ್ಟು ಪಾರ್ಟಿಯನ್ನು ಮಾಡಿಕೊಂಡಿದ್ರು. ಆದರೆ ಲೋಕಸಭಾ ಚುನಾವಣೆ ಆದಮೇಲೆ ನಡೆದಿರೋ ಬಹಳಷ್ಟು ಚುನಾವಣೆಯನ್ನ bjp ಗೆದ್ಕೊಂಡಿದೆ. ಅದೇ ಹುಮ್ಮಸ್ಸಿನಲ್ಲಿ ಈಗ bjp ಮುನ್ನುಗ್ತಾ ಇದೆ. ಅದೇ ರೀತಿಯಾಗಿ ಬಂಗಾಳಕ್ಕೂ ಮುನ್ನುಗ್ಗಿದೆ. ಅದಕ್ಕೆ ವ್ಯತಿರಿಕ್ತವಾಗಿ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅನ್ನೋ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ನಡೆದ ಒಂದು ಚುನಾವಣೆಯಲ್ಲಿ 9ಕ್ಕೆ 9 ಸೀಟುಗಳನ್ನು bjp ಗೆದ್ದಿದೆ. ಈ ಸೀಟುಗಳನ್ನು ಗೆದ್ದಿರೋದು ಕೂಡ TMCಯ ಭದ್ರಕೋಟೆಯಾಗಿದ್ದ ಬೀರ್ಭೂಮ್ನಲ್ಲಿ. ಈ ಬೀರ್ಭೂಮ್ ಅನ್ನೋದು TMCಯ ಅನುಬ್ರತಾ ಮಂಡಲ್ ಅವರ ಭದ್ರಕೋಟೆ. ಅಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 2 ಸೀಟುಗಳನ್ನು TMC ಗೆದ್ದಿತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 11ರಲ್ಲಿ 10 ಸೀಟುಗಳನ್ನು TMC ಗೆದ್ದಿತ್ತು. ಅಂತಹ ಮಮತಾ ಪಕ್ಷದ ಭದ್ರಕೋಟೆಯಲ್ಲಿ ಅಲ್ಲಿನ ಸೈಂತಿಯಾದ ತೀಟಗರ್ನ ಸಹಕಾರಿ ಸಮಿತಿಯ ಚುನಾವಣೆಯಲ್ಲಿ 9 ಸೀಟುಗಳನ್ನು bjp ಗೆದ್ದಿದೆ. ಆದರೆ ಮಮತಾ ಪಕ್ಷಕ್ಕೆ ಬಂದಿರೋ ಸೀಟುಗಳು 0. ಅದರ ಜೊತೆಗೆ ಎಡವಟ್ಟು ಪಕ್ಷಗಳು ಇಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ವು, ಅವು ಕೂಡ ಯಾವುದೇ ಸೀಟುಗಳನ್ನ ಗೆದ್ದಿಲ್ಲ. ಏನ್ರಿ ಈ ಸಹಕಾರಿ ಚುನಾವಣೆಗಳು ದೊಡ್ಡ ಚುನಾವಣೆಯ ಮೇಲೆ ಇಂಪ್ಯಾಕ್ಟ್ ಆಗುತ್ತಾ ಅಂದರೆ ಖಂಡಿತ ಹೌದು. ಈ ಚಿಕ್ಕ ಪುಟ್ಟ ಚುನಾವಣೆಗಳು ತಳಮಟ್ಟದಲ್ಲಿ ಜನರ ಮನಸ್ಥಿತಿಗಳು ಹೇಗಿವೆ ಅನ್ನೋದನ್ನು ಬಿಂಬಿಸುತ್ತೆ, ಅಲ್ಲಿ ಗೊತ್ತಾಗತ್ತೆ. ಕಳೆದ ಬಾರಿ ನಡೆದಿದ್ದ ನಂದಿಗ್ರಾಮ ಚುನಾವಣೆಯಲ್ಲೂ bjp ದೊಡ್ಡ ಗೆಲುವನ್ನು ಸಾಧಿಸಿತ್ತು. ಅದರ ನಾಗಲೋಟ ಈಗ ಮತ್ತೆ ಮುಂದುವರೆದಿದೆ. ಅದು ಈಗ ಸೈಂತಿಯವನ್ನೇ ಕಬ್ಜಾ ಮಾಡಿಕೊಂಡಿದೆ. ಗೆಳೆಯರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ 38.5% ವೋಟ್ ಶೇರ್ ಬಂದಿತ್ತು. 78 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಆದರೆ 48% ವೋಟ್ ಶೇರ್ ತಗೊಂಡಿದ್ದ TMC 215 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಇಲ್ಲಿ ಎಷ್ಟು ಕ್ಷೇತ್ರಗಳನ್ನು ಗೆದ್ದಿದ್ರು ಅನ್ನೋದನ್ನು ಪಕ್ಕಕ್ಕೆ ಇಟ್ಟು ನೋಡಿದರೆ ಕಳೆದ ಚುನಾವಣೆಯಲ್ಲಿ ವೋಟ್ ಶೇರ್ ವ್ಯತ್ಯಾಸ ಇರೋದು 10% ಮಾತ್ರ. ಅದು ಲೋಕಸಭಾ ಚುನಾವಣೆಯಲ್ಲಿ ಇನ್ನೂ ಕಡಿಮೆ ಆಗಿದೆ. ಅಲ್ಲಿಗೆ ಇನ್ನು 6ರಿಂದ 7% ಹಿಂದೂಗಳ ಮತವನ್ನು ತಗೊಂಡ್ರೆ ಸುಲಭವಾಗಿ ಗೆಲ್ಲುತ್ತೆ ಅನ್ನೋದು ಲೆಕ್ಕಾಚಾರ.
ಏನು ಸರ್, ಹಿಂದೂಗಳ ಮತಗಳು ಅಂತ ಹೇಳ್ತಾ ಇದ್ದೀರಾ, ಅಲ್ಲಿ ಬೇರೆಯವರು ಇಲ್ವಾ ಅಂದರೆ ಇದ್ದಾರೆ. ಈಗಾಗಲೇ mamata banerjee ವಿಪರೀತವಾದ ಮುಸ್ಲಿಮರ ಓಲೈಕೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿರೋ ಮುಸ್ಲಿಂ ಗೂಂಡಗಳನ್ನು ಸಾಕಿ ಸಲಹೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಬಂಗಾಳವನ್ನು ಮುಸ್ಲಿಂ ರಾಜ್ಯವನ್ನೇ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಬಾಂಗ್ಲಾ ಅಕ್ರಮ ವಲಸಿಗರಿಗೆ ಬಿಟ್ಟಿ ಊಟ, ಇರೋದಕ್ಕೆ ಮನೆ, ಅವರಿಗೆಲ್ಲ ಆಧಾರ್ ಕಾರ್ಡ್, ವೋಟರ್ ID ಎಲ್ಲವನ್ನ ಮಾಡಿಕೊಡ್ತಾ ಇದೆ. ಅದರಲ್ಲೂ mamata banerjee ಇಲ್ಲಿಯವರೆಗೆ ಹಿಂದೂ ಹಬ್ಬಗಳನ್ನು ವಿರೋಧ ಮಾಡ್ತಾ ಮುಸ್ಲಿಮರ ಹಬ್ಬಗಳನ್ನು ಆಚರಣೆ ಮಾಡೋ ಜಾಗಕ್ಕೆ ಹೋಗಿ ಅಲ್ಲಿ ಒಂದಷ್ಟು ಬಿರಿಯಾನಿಯನ್ನು ತಿಂದು ಅಲ್ಲೂ ಹಿಂದೂಗಳನ್ನು ಹಿಂದೂಗಳ ಹಬ್ಬಗಳ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರ್ತಾರೆ. ಅದರಲ್ಲೂ ಭಾರತದ ಪರ ನಿಲುವುಗಳನ್ನು ಮತ್ತೆ ಭಾರತವನ್ನು ವಿರೋಧ ಮಾಡಿಕೊಂಡು ಬಂದಿದ್ದಾರೆ. ಹಿಂಗಿದ್ದಾಗ ಅಲ್ಲಿರೋ ಮುಸ್ಲಿಂ ಗುಂಡಗಳು ಸುಮ್ಮನೆ ಇರ್ತಾರಾ? ಇರಲ್ಲ. ಯಾಕಂದರೆ ಅವರ ದೀದಿ ಅಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಏನು ಮಾಡಿದ್ರು ಕೇಸ್ ಹಾಕಲ್ಲ ಅಂತ ಅವರಿಗೂ ಗೊತ್ತಿದೆ. ಹಾಗಾಗಿ ಅವರಿಗೆ ಬೇಕಾದ ರೀತಿಯಲ್ಲಿ ಗೂಂಡಾಗಿರಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಹಾಗಾದರೆ ಯಾಕೆ ಸರ್ ಇಲ್ಲಿವರೆಗೂ ಅಲ್ಲಿರೋ ಹಿಂದೂಗಳಿಗೆ ಇದೆಲ್ಲ ಕಣ್ಣಿಗೆ ಕಾಣಿಸ್ತಾ ಇರಲಿಲ್ವಾ ಅಂದರೆ ಖಂಡಿತ ಕಾಣಿಸ್ತಾ ಇತ್ತು. ಆದರೆ ಅಲ್ಲಿ TMCಗೆ ಯಾವುದೇ ಪರ್ಯಾಯ ಪಕ್ಷ ಗಟ್ಟಿಯಾಗಿ ನಿಂತುಕೊಳ್ಳೋ ಪಕ್ಷ ಇರಲೇ ಇಲ್ಲ. ಅದೇ ಇವತ್ತು BJP ದೊಡ್ಡ ಶಕ್ತಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂದರೆ ಇದರ ಹಿಂದೆ ಕೆಲಸವನ್ನು ಮಾಡ್ತಾ ಇರೋದು RSS ಮತ್ತು ವಿಶ್ವ ಹಿಂದೂ ಪರಿಷತ್. ಕಳೆದ ಲೋಕಸಭಾ ಚುನಾವಣೆಯ ನಂತರ RSS ಮತ್ತೆ ತಳಮಟ್ಟದಲ್ಲಿ ತನ್ನ ಕೆಲಸಗಳನ್ನು ಮಾಡೋಕೆ ಜನರಿಗೆ ಪ್ರತಿಯೊಂದನ್ನು ತಿಳಿಸೋ ಪ್ರಯತ್ನವನ್ನು ಮಾಡುತ್ತೆ. ಹಾಗಂತ RSS ಬೇರೆ ಪಕ್ಷಗಳ ಹಾಗೆ ಕೇವಲ ಒಳ್ಳೊಳ್ಳೆ ಜಾಗಗಳಲ್ಲಿ ಮಾತ್ರ ಓಡಾಡಿ ಹೋಗಿ ಬಂದು ಮಾತಾಡಲ್ಲ, ಒಂದೊಂದು ಮನೆಗಳನ್ನು ತಲುಪುತ್ತೆ. ಅದು ಕುಗ್ರಾಮ ಆಗಲಿ, ಕೊಳಗೇರಿ ಆಗಲಿ, ಬೆಟ್ಟ ಗುಡ್ಡದ ಮಧ್ಯೆಯೇ ಮನೆಗಳೇ ಇರಲಿ, ಎಲ್ಲ ಕಡೆ ಹೋಗುತ್ತೆ. ಹಾಗಂತ RSS ಹೋಗಿ ಮತವನ್ನು BJPಗೆ ಹಾಕಿ ಅಂತ ಎಲ್ಲೂ ಹೇಳಲ್ಲ. ಬದಲಾಗಿ ಈಗ ಆಡಳಿತ ನಡೆಸ್ತಾ ಇರೋ ಪಕ್ಷ ಮತ್ತು ಅಲ್ಲಿನ ಮುಖ್ಯಮಂತ್ರಿ ಮಾಡಿರೋ ಕೆಲಸಗಳನ್ನು, ಅವರು ಮಾಡಿರೋ ದುರಾಡಳಿತವನ್ನು ಜನರ ಮುಂದೆ ಹೇಳ್ತಾ ಹೋಗುತ್ತೆ. ಅಲ್ಲಿ ಜನರಿಗೆ ಎಲ್ಲವನ್ನ ಅರ್ಥ ಮಾಡಿಸ್ತಾ ಹೋಗ್ತಾರೆ. ಅದೇ ಕೆಲಸವನ್ನು RSS Haryana, Maharashtra, ದೆಹಲಿಯಲ್ಲೂ ಮಾಡಿತ್ತು. ಅಲ್ಲಿ ಯಾವಾಗ ದೆಹಲಿ ಚುನಾವಣೆ ಮುಗಿಯುತ್ತೋ ಆಗಲೇ RSS Bihar ಮತ್ತು ಪಶ್ಚಿಮ ಬಂಗಾಳಕ್ಕೆ ತಮ್ಮ ಪಯಣವನ್ನು ಬೆಳೆಸುತ್ತೆ. ಆಗಿಂದಲೇ ತನ್ನ ಕಾರ್ಯವನ್ನು ಶುರು ಮಾಡುತ್ತೆ. ಅದರ ಫಲವೇ ಈಗ ಸ್ಥಳೀಯ ಚುನಾವಣೆಗಳಲ್ಲಿ BJP ಭರ್ಜರಿ ಜಯವನ್ನು ಸಾಧಿಸ್ತಾ ಇರೋದು. ಅಲ್ಲಿಗೆ ಅರ್ಥ ಮಾಡಿಕೊಳ್ಳಿ, ಜನರಿಗೆ ತಳಮಟ್ಟದಲ್ಲಿ ಅದೆಷ್ಟರ ಮಟ್ಟಿಗೆ ಅರ್ಥವನ್ನು ಮಾಡಿಸಿದ್ದಾರೆ ಅಂತ. ಬರೀ RSS ಮಾತ್ರ ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಕೆಲಸವನ್ನು ಮಾಡ್ತಾ ಇಲ್ಲ. ಇದರ ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಕೂಡ ತನ್ನ ಕೈಚಳಕವನ್ನು ತೋರಿಸೋಕೆ ನಿಂತಿದೆ. ಇಲ್ಲಿ ವಿಶ್ವ ಹಿಂದೂ ಪರಿಷತ್ ಅಖಾಡಕ್ಕೆ ಇಳಿಯೋಕೆ ಮುಖ್ಯವಾದ ಕಾರಣ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ನಡೀತಿರೋ ದೌರ್ಜನ್ಯ ಮತ್ತೆ ಮುಸ್ಲಿಮರ ತುಷ್ಟೀಕರಣ. ಈ ಪಶ್ಚಿಮ ಬಂಗಾಳದಲ್ಲಿ ಸುಮಾರು 70% ಹಿಂದೂಗಳಿದ್ರೆ 27% ಮುಸ್ಲಿಮರು ಇದ್ದಾರೆ. ಅದರ ಜೊತೆಗೆ ಅಕ್ರಮ ಬಾಂಗ್ಲಾ ವಲಸಿಗರು ಮತ್ತೆ ರೋಹಿಂಗ್ಯಾಗಳಿಗೆ ವೋಟರ್ ಐಡಿಗಳನ್ನು ಮಾಡಿಕೊಟ್ಟಿದ್ದಾರೆ.
ಇನ್ನು ಇಲ್ಲಿರೋ 30% ಮುಸ್ಲಿಮರು ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇರ್ತಾರೆ. ಅಕ್ರಮ ಬಾಂಗ್ಲಾ ವಲಸಿಗರು ಅವರು ಕೂಡ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇರ್ತಾರೆ. ಇವರೆಲ್ಲರ ಜೊತೆಗೆ ಅಲ್ಲಿನ CM ಇದ್ದಾರಲ್ಲ mamata banerjee, ಇವರು ಕೂಡ ಹಿಂದೂಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಎರಡನ್ನ ಮಾಡೋಕೆ ಶುರು ಮಾಡ್ತಾರೆ. ಅಲ್ಲಿನ ಮುಸ್ಲಿಮರನ್ನ ಓಲೈಕೆ ಮಾಡಿ ಮತವನ್ನು ಹಾಕಿಸಿಕೊಳ್ಳೋಕೆ ಇದೆಲ್ಲ ಮಾಡದೇ ಇದ್ರೆ ಆಗತ್ತಾ? ಮಾಡ್ತಾನೆ ಇರ್ತಾರೆ. ಇಲ್ಲಿ ಮುಸಲ್ಮಾನರು ಮತ್ತೆ ಅಕ್ರಮ ವಲಸಿಗರು ಮಮತಾ ಪಕ್ಷಕ್ಕೆ ಮತವನ್ನು ಹಾಕ್ತಾರೆ. ಹಾಗೆಯೇ ಹಳ್ಳಿ ಮತ್ತೆ ಕುಗ್ರಾಮ ಜೊತೆಗೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದಷ್ಟು ದುಡ್ಡನ್ನು ಕೊಟ್ಟು ಬಂಗಾಳದ ಅಸ್ಮಿತೆ ಅನ್ನೋದನ್ನು ಹೇಳ್ಕೊಂಡು ಮತವನ್ನು ಹಾಕಿಸಿಕೊಳ್ತಾ ಇದ್ರು. ಆದ್ರೆ ಈ ಬಾರಿ ಅದೆಲ್ಲದಕ್ಕೆ RSS ಮತ್ತೆ ವಿಶ್ವ ಹಿಂದೂ ಪರಿಷತ್ ಅಡ್ಡಗಾಲು ಹಾಕಿ ತಣ್ಣೀರನ್ನ ಎರಚಿದೆ. ಅದಕ್ಕೆ ಈಗ mamata banerjee ಈ ಬಾರಿ ಕೇವಲ ಬಂಗಾಳದ ಅಸ್ಮಿತೆ ಇರಬೇಕು ಅಂದ್ರೆ ನನಗೆ ಮತವನ್ನ ಹಾಕಿ, ಇಲ್ಲ ಅಂದ್ರೆ ಹಿಂದಿ ಭಾಷೆಯವರು ನಮ್ಮ ರಾಜ್ಯವನ್ನು ಆಳಿಬಿಡ್ತಾರೆ ಅನ್ನೋದನ್ನ ಮಾತಾಡ್ತಾ ಇದ್ದಾರೆ. ಒಂಥರ ತಮಿಳುನಾಡಲ್ಲಿ ಸ್ಟಾಲಿನ್ ಹೇಳೋ ಡೈಲಾಗು ಇದು. ಇಲ್ಲಿ mamata banerjee ಯಾವಾಗ ಸೋಲಿನ ಭಯ ಶುರುವಾಗುತ್ತೋ ಆಗ ಅಲ್ಲಿ ಬಂಗಾಳದ ಮಂತ್ರವನ್ನು ಪಠಿಸೋಕೆ ಶುರು ಮಾಡ್ತಾರೆ. ಆದರೆ ಅದೇ mamata banerjee ಬೆಂಗಾಳಿ ಭಾಷೆ ಬಾರದ ಅದೆಷ್ಟೋ ಜನರನ್ನ ಮಂತ್ರಿ ಮಾಡಿಕೊಂಡಿದ್ದಾರೆ. ಆಗ ಬಂಗಾಳದ ಮೇಲೆ ಪ್ರೀತಿ ಇರಲಿಲ್ವಾ ಅಂತ ಅಲ್ಲಿನ bjp ರಾಜ್ಯಾಧ್ಯಕ್ಷ sukanta mazumdar ಕೇಳ್ತಾ ಇದ್ದಾರೆ. ಆದರೂ ಮಮತಾ ಕತೆ ನೋಡಿದರೆ ನಗಬೇಕೋ ಅಳಬೇಕೋ ಗೊತ್ತಿಲ್ಲ. ಬಂಗಾಳದ ಅಸ್ಮಿತೆ ಅಂತಾರೆ, ಅಲ್ಲಿ ರೋಹಿಂಗ್ಯಾ ಮತ್ತೆ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ವೋಟರ್ ID ಕೊಟ್ಟು ಸುಖವಾಗಿ ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಅಲ್ಲಿರೋ ಬಂಗಾಳಿಗರಿಗೆ ಒಂದು ನಯಾ ಪೈಸೆಯ ಲಾಭ ಕೂಡ ಆಗಿಲ್ಲ. ಇನ್ನೊಂದು ಕಡೆ ಅಕ್ರಮ ವಲಸಿಗರನ್ನೇ ಮಂತ್ರಿಗಳನ್ನ ಮಾಡಿಕೊಂಡಿದ್ದಾರೆ. ಬಹಳಷ್ಟು ಮುಸಲ್ಮಾನ ಮಂತ್ರಿಗಳಿಗೆ ಅಲ್ಲಿ ಬೆಂಗಾಳಿ ಮಾತಾಡೋಕ್ಕೂ ಬರಲ್ಲ. ಆದರೂ ಚುನಾವಣೆ ಬಂದಾಗ ಮಾತ್ರ ಭಾಷೆಯನ್ನ ಹಿಡ್ಕೊಂಡು ಅಲ್ಲಾಡ್ತಾರೆ. ಆದರೆ ಈ ಬಾರಿ ಇದ್ಯಾವುದು ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದು ಅಲ್ಲಿನ ಸ್ಥಳೀಯ ಚುನಾವಣೆಗಳಿಂದ ಗೊತ್ತಾಗ್ತಾ ಇದೆ. ಅದು ಈಗ mamata banerjeeಯನ್ನ ಕಂಗಾಲು ಮಾಡ್ತಾ ಇದ್ರೆ BJPಗೆ ಮತ್ತಷ್ಟು ಬೂಸ್ಟ್ ಕೊಡ್ತಾ ಇದೆ. ಹಿಂಗಿದ್ದಾಗ 2026ರ ಚುನಾವಣೆಯಲ್ಲಿ TMC ಅನ್ನೋ ಪಕ್ಷ ಉಳಿದುಕೊಳ್ಳುತ್ತಾ ಅನ್ನೋದನ್ನೇ ಬಹಳಷ್ಟು ಮಾಧ್ಯಮಗಳು ಮಾತಾಡೋಕೆ ಶುರು ಮಾಡಿವೆ. ಹಿಂಗಿದ್ದಾಗ ಏನಾಗುತ್ತೆ ಅನ್ನೋದನ್ನು ನೀವೇ ಊಹೆಯನ್ನು ಮಾಡಿಕೊಳ್ಳಿ. ಹಾಗೆ ಜೊತೆಗೆ ಕಮೆಂಟ್ಸಲ್ಲೂ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.